ನಮಸ್ಕಾರ. ನನ್ನ ಸಹೋದರ ಸಹೋದರಿಯರಿಗೆ ಹಾಗೆ ಗೆಳೆಯರಿಗೆ, ಸರ್ವ ಸದಸ್ಯರಿಗೆ ನಮಸ್ಕಾರ ಹೇಳ್ತಾ, ಇವತ್ತು ಜನಪ್ರಿಯ ಶಾಸಕರಾದ ಮಹಾಂತೇಶಣ್ಣ ಕೌಜಲಗಿ ಅವರ ಮಾರ್ಗದರ್ಶನದಲ್ಲಿ ಹಾಗೆ ಸರ್ವ ಮುನ್ಸಿಪಾಲ್ಟಿ ಸದಸ್ಯರು, ಪುರಸಭೆ ಸದಸ್ಯರು ಅವರ ಮಾರ್ಗದರ್ಶನದಲ್ಲಿ ನನ್ನನ್ನು ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಾರೆ. ಅದು ಭಾಳ ಖುಷಿ ಅಂತ ಖುಷಿ ಮಾತು. ಹಾಗೆ ಬುಡ್ಡೆ ಸಾಬ್ ಸಿರ್ಸಂಗಿ ಅವರನ್ನು ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಈಗ ನಮ್ಮ ಪುರಸಭೆ ರಾಜ್ಯದಲ್ಲಿ ಎರಡನೇ ರ್ಯಾಂಕ್ ಕ್ಲೀನಿಂಗಲ್ಲಿ ಅಥವಾ ಸ್ವಚ್ಛತೆ, ಹಾಗೆ ಅರ್ಬನ್ ಡೆವಲಪ್ಮೆಂಟಲ್ಲಿ ಎರಡನೇ ರ್ಯಾಂಕ್ ಇದೆ. ಅದನ್ನು ಒಂದನೇ ರ್ಯಾಂಕ್ವರೆಗೂ ತರಬೇಕು ಅಥವಾ ಪ್ರಥಮ ಸ್ಥಾನದಲ್ಲಿ ತರಬೇಕು, ತರುವಂಥ ಪ್ರಯತ್ನವನ್ನು ನಾವು ಮಾಡ್ತೀವಿ. ಮುಂಬರುವ ದಿನಗಳಲ್ಲಿ ಒಳ್ಳೆಯ ಕಾರ್ಯಗಳನ್ನು ಕೈಗೊಳ್ತೀವಿ ಶಾಸಕರ ಮಾರ್ಗದರ್ಶನದಲ್ಲಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.